ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ದ್ವಿತೀಯ PUCಯ ಮೊದಲನೆಯ ಪದ್ಯವಾದಂತಹ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂತಹ ಒಂದು ಪದ್ಯದ ಸಂಪೂರ್ಣವಾದಂತಹ ಭಾವಾರ್ಥವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಇದರ ಒಂದು ಸಾರಾಂಶದ ವಿವರಣೆ ಇರ್ಬೋದು, ಪ್ರಶ್ನೋತ್ತರಗಳನ್ನು ಇರ್ಬೋದು, ಇವೆಲ್ಲವುಗಳನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಈ ಒಂದು ವಿಡಿಯೋದಲ್ಲಿ ಭಾವಾರ್ಥವನ್ನು ನಾವು ಇಂದು ನೋಡ್ತಾ ಹೋಗೋಣ. ಪ್ರಾರಂಭದಲ್ಲಿ ಈ ಒಂದು ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದಂತಹವರು ನಾಗಚಂದ್ರ. ಇವರ ಒಂದು ಸ್ಥಳ ವಿಜಯಪುರ. ಇನ್ನು ಕಾಲ 11ನೇ ಶತಮಾನದ ಉತ್ತರಾರ್ಧ ಮತ್ತು 12ನೇ ಶತಮಾನದ ಪೂರ್ವಾರ್ಧ ಇರಬಹುದು ಅಂತ ಹೇಳಲಾಗುತ್ತೆ. ಹಾಗೆ ಕೃತಿಗಳನ್ನು ನೋಡೋದಾದರೆ ರಾಮಚಂದ್ರ ಪುರಾಣ, ಅಂದರೆ ಇದಕ್ಕೆ ಪಂಪ ರಾಮಾಯಣ ಮತ್ತು ಮಲ್ಲಿನಾಥ ಪುರಾಣ ಅಂತ ಹೇಳ್ಬಿಟ್ಟು, ಹಾಗೆ ಬಿರುದುಗಳನ್ನು ನೋಡೋಣ. ಭಾರತಿ ಕರ್ಣಪುರ ಅಂತ ಕರೆಯಲಾಗುತ್ತೆ. ಹಾಗೆಯೇ ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಜನಸ್ಥಾನ ರತ್ನ ಪ್ರದೀಪ, ಸೂಕ್ತಿ ಮುಕ್ತಿವತಂಸ ಇತ್ಯಾದಿ. ಈತ ತನ್ನನ್ನು ಅಭಿನವ ಪಂಪ ಅಂತ ಅವರು ಕರ್ಕೊಂಡಿದ್ದಾರೆ. ಹಾಗೆ ಇದರ ಭಾವಾರ್ಥವನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ರಾವಣನು ಧ್ರುವಮಂಡಲದಂತೆ ಚಲನೆ ಇಲ್ಲದೆ ಕುಳಿತು ಮನಸ್ಸನ್ನು ಏಕಾಗ್ರತೆಯಲ್ಲಿಟ್ಕೊಂಡು ದಿವ್ಯ ಮಂತ್ರವನ್ನು ಉಚ್ಚರಿಸ್ತಾ ವಿದ್ಯಾದೇವತೆ ಅಂದರೆ ಬಹುರೂಪಿಣಿಯನ್ನು ಒಲಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಆತ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆ ವಿದ್ಯಾದೇವತೆ ಮಳೆಗಾಲದ ಆರಂಭದಲ್ಲಿ ಕಂಡುಬರುವಂತಹ ಸಿಡಿಲಿನ ಆರ್ಭಟವನ್ನು ಮೀರಿಸುವಂತಹ ರೀತಿಯಲ್ಲಿ ಆಕೆ ಕಾಣ್ತಾಳೆ. ಯಮನ ನಾಲಿಗೆ ಅಲ್ಲಾಡುವಂತೆ ಎರಡೂ ಕೈಗಳನ್ನು ಚಾಚ್ಕೊಂಡ್ಬಿಟ್ಟು ರಾವಣನ ಎದುರಲ್ಲಿ ಆ ವಿದ್ಯಾದೇವತೆ ಪ್ರತ್ಯಕ್ಷ ಆಗ್ತಾಳೆ. ಹೀಗೆ ಪ್ರತ್ಯಕ್ಷಗೊಂಡಂತಹ ವಿದ್ಯಾದೇವತೆ ತಾನು ಚಕ್ರಧರನಾದಂತಹ ಲಕ್ಷ್ಮಣನನ್ನು ಮತ್ತು ಚರಮದೇಹಧಾರಿಯಾದಂತಹ ರಾಮನನ್ನು ಹೊರತುಪಡಿಸಿ ಉಳಿದವರು ಯಾರನ್ನೂ ಕೂಡ ನಾನು ಬದುಕಲಿಯೇನು, ಅಂದರೆ ನಾನು ಬದುಕಲು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಬಹುರೂಪಿಣಿ ವಿದ್ಯೆ ಹೇಳುತ್ತೆ. ಆ ಮಾತಿಗೆ ರಾವಣ ಹೀಗೆ ಹೇಳ್ತಾನೆ, ಉಳಿದವರು ಯಾರೂ ಅಳಿದರೂ ಉಳಿದರು ತನಗೇನು ಎನ್ನುತ್ತಾ ಶಾಂತಿ ಜಿನಭವನಕ್ಕೆ ಮೂರು ಸುತ್ತು ಪ್ರದಕ್ಷಿಣೆಯನ್ನು ಗೈದು, ಅಂದರೆ ಪ್ರದಕ್ಷಿಣೆಯನ್ನು ಹಾಕಿ ತನ್ನ ಅಂತಃಪುರಕ್ಕೆ ಬರ್ತಾನೆ. ಅಲ್ಲಿದ್ದ ಅಂಗದನೇ ಮೊದಲಾದವರ ಹೊರಟು ತಮ್ಮ ಬಿಡಾರವನ್ನು ಆತ ಹೋಗ್ತಾನೆ. ಬಿಡಾರಕ್ಕೆ ಹೊಕ್ಕ ಅಂದರೆ ಹೋದ ಅಂತ ಹೇಳ್ಬಿಟ್ಟು. ಇತ್ತ ರಾವಣನು ತನ್ನ ರಾಣಿವಾಸದವರನ್ನು ಅಪಹಾಸ್ಯದಿಂದ ನಿಂದಿಸ್ತಾ ಅವರನ್ನೆಲ್ಲ ಕಾಡಿಸ್ತಾ ಇದ್ದಂತಹ ಸೊಕ್ಕಿದಂತಹ ಅಹಂಕಾರದಿಂದ ಕೂಡಿದಂತಹ ವೈರಿಗಳನ್ನು ಎದುರಿಸಿ ಕೊಲ್ಲುವಂತಹ ಅವಣಿಕೆಯಲ್ಲಿ ರಾವಣ ಏನು ಮಾಡ್ತಾನೆ ಅಂದರೆ ಆ ಗಾಯಗೊಂಡಂತಹ ಸಿಂಹದಂತೆ ಗರ್ಜಿಸಿ ಕೆಂಪು ಗರಿ ಮೂಡಿದಂತಹ ದುಂಬಿಯಂತೆ ಕಾಣುವಂತಹ ಕೋಪದಿಂದ ಕೆಂಪಾದ ಕಣ್ಣುಗಳಿಂದ ಮಂಡೋದರಿಯ ಬಾಡಿದ ಮುಖಕಮಲವನ್ನು ದೀರ್ಘವಾಗಿ ನೋಡಿದ. ಮಂಡೋದರಿ ಅಂದರೆ ರಾವಣನ ಹೆಂಡತಿಯನ್ನು ಆತ ನೋಡ್ತಾನೆ. ಆಕೆಯನ್ನು ಹಾಗೂ ಅಂತಃಪುರದ ಸಮಸ್ತ ಸತಿ ಸಮುದಾಯವನ್ನು ನೋಡಿ ನಿಮಗೆ ಇಂತಹ ಅವಮಾನ ಮಾಡಿದಂತಹ ಅಂಗದನೆ ಮುಂತಾದವರನ್ನು ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಕೂಡ ಅವರನ್ನು ಸೆರೆ ಹಿಡಿದು ನಿಮ್ಮ ಮುಂದೆ ನಿಲ್ಲಿಸಿ ಅಪಮಾನಗೊಳಿಸಿ ಅವರನ್ನೆಲ್ಲ ನಾನು ಸೋಲಿಸ್ತೇನೆ ಅಂತ ಹೇಳ್ಬಿಟ್ಟು ಅವರೆಲ್ಲರನ್ನ ಸಂತೈಸ್ತಾ ಬಳಿಕ ಶಾಂತಿ ಜಿನ ಮಂದಿರದಲ್ಲಿ ಮಹಾಪೂಜೆಯನ್ನು ಮಾಡಿಸಿ ಅಮೃತದಂತಹ ಆಹಾರವನ್ನು ಸೇವಿಸಿ ತನ್ನ ಉಪವಾಸ ವ್ರತವನ್ನು ಅಲ್ಲಿ ಕೊನೆಗೊಳಿಸ್ತಾನೆ. ಅನಂತರ ಬಹುರೂಪಿಣಿ ವಿದ್ಯಾದೇವತೆಯ ವಿದ್ಯಾ ಪ್ರಭಾವವನ್ನು ಪರೀಕ್ಷಿಸಿ ಸಂತೋಷವನ್ನು ಹೃದಯದಲ್ಲಿ ತುಂಬಿಕೊಂಡವನಾಗ್ತಾನೆ. ಇನ್ನು ನನಗೆ ಸಮಾನರು, ನನ್ನಿಂದ ಅಧಿಕ ಪರಾಕ್ರಮಿಗಳು ಮೂರು ಲೋಕಗಳಲ್ಲಿ ಯಾರಿದ್ದಾರೆ? ನನ್ನೊಡನೆ ಇದಿರಾಗಿ ಕಾದಾಡುವವರು ಯಾರು ಎಂದು ಭುಜದಂಡಗಳನ್ನು ಮುಟ್ಟಿ ನೋಡಿ ಸೀತೆಯ ಮುಖಕಮಲವನ್ನು ನೋಡುವ ಕಾತರದಿಂದ ಹೂವಿನ ಬಾಣಗಳಿಲ್ಲದ ಕಾಮದೇವನಂತೆ ರಾವಣನು ಪ್ರಮದವನಕ್ಕೆ ಬರ್ತಾನೆ. ಹಾಗೆ ಇದ್ದಕ್ಕಿದ್ದಂತೆ ಬರ್ತಾ ಇರುವಂತಹ ರಾವಣನ ಪುರುಷ ಸೌಂದರ್ಯವನ್ನು ಸಮೀಪದಲ್ಲಿದ್ದಂತಹ ಕಚರ ಸ್ತ್ರೀಯರು ಸೀತಾದೇವಿಗೆ ತೋರಿಸ್ತಾರೆ. ಹಾಗೆ ಮುಂದಿನ ಒಂದು ಪದ್ಯ, ರಾವಣನ ರೂಪ ಯಾವ ರೀತಿಯಾಗಿ ಕಾಣ್ತಾ ಇತ್ತು ಅಂದರೆ ಸೀತೆಗೆ ಹುಲ್ಲಿಗೆ ಸಮಾನವಾಗಿ ಕಾಣ್ತದೆ. ಪತಿಭಕ್ತಿಯಲ್ಲಿ ಈ ಸೀತೆಯನ್ನು ಹೋಲುವಂತಹ ಪುಣ್ಯವತಿಯರು, ಸದ್ಭಾವನೆಯನ್ನು ಒಳಗೊಂಡಂತಹ ಸತಿಯರು ಯಾರಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ಅವಳಿಗೆ ಆ ರಾವಣನ ರೂಪ ಹುಲ್ಲಿಗೆ ಸಮಾನವಾದಂತಹ ರೀತಿಯಲ್ಲಿ ಕಾಣುತ್ತೆ. ಇನ್ನು ಸೀತೆ ತನ್ನ ಮನಸ್ಸಿನಲ್ಲಿ ನಾನಿನ್ನು ಲಕ್ಷ್ಮಣನ ರಾಮನ ಕುರಿತಾಗಿ ಏನು ಕೆಟ್ಟದಾದಂತಹ ವಾರ್ತೆಯನ್ನು ಕೇಳ್ತಾನೋ ಏನೋ ಅನ್ನುವಂತಹ ಒಂದು ಯೋಚನೆಯಲ್ಲಿ ಇರುವಾಗ ರಾವಣನ ಆಗಮನದಿಂದ ಆಕೆ ತಲ್ಲಣಗೊಳ್ತಾಳೆ. ಅಂದರೆ ರಾವಣ ಬಂದ್ಬಿಟ್ಟ, ಇನ್ನು ನನ್ನ ರಾಮ ಮತ್ತು ಲಕ್ಷ್ಮಣರನ್ನ ಏನು ತೊಂದರೆಯನ್ನು ಕೊಡ್ತಾನೋ ಅನ್ನುವಂತಹ ಒಂದು ತಲ್ಲಣದಲ್ಲಿ ಆಕೆ ಇರ್ತಾಳೆ. ಹಾಗೆ ತಲ್ಲಣಿಸ್ತಾ ಇರುವಂತಹ ಸೀತೆಯ ಬಳಿಗೆ ರಾವಣನು ಬಂದು, ನಾನೀಗ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ್ದೇನೆ, ಸೀತೆಗೆ ಹೇಳ್ತಾ ಇದ್ದೆ, ನಾನು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ್ದೇನೆ, ಇನ್ನು ನನ್ನನ್ನು ಎದುರಿಸಿ ಗೆಲ್ಲುವಂತಹ ಇನ್ನೊಂದು ಸೈನ್ಯ ಇಲ್ಲ, ಆದುದರಿಂದ ನಿನ್ನ ಪ್ರೀತಿಯ ರಾಮನನ್ನು ಬಿಟ್ಟು ನನ್ನೊಡನೆ ಬಾ, ನನ್ನ ಜೊತೆಗೆ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಅಂತ ಹೇಳ್ಬಿಟ್ಟು ಸೀತೆಗೆ ಆತ ಹೇಳ್ತಾನೆ. ಹಾಗೆ ಇದನ್ನು ಕೇಳಿದಂತಹ ಸೀತೆ ದುಃಖಿತಳಾಗ್ತಾಳೆ. ಹಾಗೆ ಮುಂದಿನದು, ಎಲೈ ರಾವಣ ನೀನು, ಇದನ್ನು ಹೇಳ್ತಾಳೆ ಸೀತೆ. ಇದನ್ನು ಕೇಳಿಸ್ಕೊಂಡ ನಂತರ ಸೀತೆ ಹೇಳ್ತಾಳೆ, ಎಲೈ ರಾವಣ ನೀನು ನನ್ನ ಮೇಲೆ ಕರುಣೆ ತೋರುವುದಾದರೆ ಯುದ್ಧದಲ್ಲಿ ರಾಮನ ಆಯುಷ್ಯ ಇರುವವರೆಗೂ ಕೂಡ ನನ್ನ ಹತ್ರ ಬರಬೇಡ ಅಂತ ಹೇಳ್ತಾ ಸೀತೆ ನೆಲಕ್ಕೆ ಬಿದ್ದು ಮೂರ್ಛೆ ಹೋಗ್ತಾಳೆ. ಹೀಗೆ ಸೀತೆ ಮೂರ್ಛಿತಳಾದಂಥದ್ದನ್ನು ಕಂಡು ರಾವಣನಿಗೆ ಅವಳ ಮೇಲೆ ಅನುಕಂಪ ಹುಟ್ಟುತ್ತದೆ. ತನ್ನನ್ನು ತಾನೇ ಅಳಿದುಕೊಂಡು ತನ್ನ ಪಾಪಕರ್ಮಕ್ಕೆ ಅಧೀನವಾಗಿ ಇಂಥ ದುಷ್ಪರಿಣಾಮ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಆತ ಚಿಂತಿಸ್ತಾನೆ. ಕದಡಿದ ನೀರು ತಿಳಿಯಾಗುವಂತೆ ತನ್ನನ್ನು ತಾನೇ ತಿದ್ದುಕೊಂಡಂತಹ ರಾವಣನು ಸೀತೆಯ ಮೇಲೆ ವೈರಾಗ್ಯವನ್ನು ತಾಳ್ತಾನೆ. ಉದಾತ್ತನಾದವನಲ್ಲಿ ಅಂದರೆ ಶ್ರೇಷ್ಠವಾದಂಥವನಲ್ಲಿ ದೃಢವಾದಂತಹ ಅನುಚಿತವಾದಂತಹ ಪ್ರೀತಿ ಹುಟ್ಟುವುದಿಲ್ಲವೇ ಅಲ್ಲವೇ ಅಂತ ಹೇಳ್ಬಿಟ್ಟು ಇಲ್ಲಿ ನಾಗಚಂದ್ರ ಕವಿ ಪ್ರಶ್ನಿಸ್ತಾ ಇರುವಂತಹದ್ದನ್ನು ನೋಡಬಹುದು. ತನ್ನನ್ನು ಆವರಿಸಿದಂತಹ ಒಂದು ಸಂಧ್ಯಾರಾಗದ ಪ್ರೀತಿಯನ್ನು, ಅಂದರೆ ಆ ಕತ್ತಲೆಯನ್ನು ಸೂರ್ಯನು ಕಳಚಿಕೊಳ್ಳುವುದಿಲ್ಲವೇ? ಅಂದರೆ ಸೂರ್ಯ ಹೇಗೆ ಸೂರ್ಯ ಬಂದಾಗ ಬೆಳಕು ಮೂಡುತ್ತಲ್ಲ ಚಂದ್ರನನ್ನು ಸರಿಸಿ, ಹಾಗೆ ಈ ಸಂಧ್ಯಾರಾಗದ ಪ್ರೀತಿಯ ಕತ್ತಲೆಯನ್ನು ಸೂರ್ಯನು ಕಳಚಿಕೊಳ್ಳುವುದಿಲ್ಲವೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆಯೇ ಒಮ್ಮೆ ಹುಟ್ಟಿದಂತಹ ಅನುಚಿತ ಅನುರಾಗ ಸಲ್ಲದು ಎನಿಸಿದಾಗ ಉದಾತ್ತನಾದಂತಹವನು ಅಂದರೆ ಶ್ರೇಷ್ಠನಾದಂತಹವನು ಅದನ್ನು ದೂರ ಮಾಡದೆ ಇರಲಾರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೀಗೆ ರಾವಣನ ಮನಸ್ಸಿನಲ್ಲಿ ಹುಟ್ಟಿದಂತಹ ಕರುಣಾರಸ ಇಷ್ಟರ ತನಕ ಆತನನ್ನು ಆವರಿಸಿದ್ದಂತಹ ಸೀತೆಯ ಮೇಲಿನ ಅನುರಾಗವನ್ನು ತೊಡೆದು ಹಾಕ್ತದೆ. ನಂತರ ತನ್ನ ಸ್ವಕೀಯ ಆಪ್ತರಿಗೆ ಆತ ಹೀಗಂತ ಹೇಳ್ಬಿಟ್ಟು ಹೇಳ್ತಾನೆ, ತನ್ನ ಗುಣ ಪರಿಪಾಲನೆಗಾಗಿ ಈಕೆ ನನ್ನ ಕಡೆಗೆ ಆಕರ್ಷಿತಳಾಗಲಿಲ್ಲ. ದಿವ್ಯ ಭೂಷಣ, ವಸ್ತ್ರ, ನನ್ನ ದೇಹ ಸೌಂದರ್ಯಗಳನ್ನೂ ಅಲ್ಲದೆ ನನ್ನ ರಾಜ್ಯಲಕ್ಷ್ಮಿಯನ್ನು ಹುಲ್ಲುಕಡ್ಡಿ ಅಂತ ಹೇಳ್ಬಿಟ್ಟು ಆಕೆ ಬಗಿತಾಳೆ. ಆದರೆ ಪೌರುಷವನ್ನು ಪ್ರೀತಿಸುವ ನಾನು ನನ್ನ ಪಾಪವು ನನಗೇ ಹಾನಿಯನ್ನುಂಟು ಮಾಡುವುದನ್ನು ಅರಿಯಲಿಲ್ಲ ಅಂತ ಹೇಳ್ಬಿಟ್ಟು ರಾವಣ ಹೇಳ್ತಾನೆ. ಇವರು ಪರಸ್ಪರ ಪ್ರಾಣಪ್ರಿಯರು, ಅಂದರೆ ರಾಮ ಮತ್ತು ಸೀತೆ ಪರಸ್ಪರ ಪ್ರಾಣಪ್ರಿಯರಾದಂತಹವರು. ನಾನು ಕಾರಣವಿಲ್ಲದೆ ಕರ್ಮವಶದಿಂದ ಕಾಮ ವ್ಯಾಮೋಹದಿಂದ ನಾನು ಇವರನ್ನು ಅಗಲಿಸ್ಬಿಟ್ಟೆ. ಇದರಿಂದ ಅವ್ಯವಿಕೆಯಾದಂತಹ ನನ್ನ ಕುಲದ ಗೌರವವನ್ನು ಕೂಡ ನಾನೇ ನಾಶ ಮಾಡಿಕೊಂಡೆ ಅಂತ ಹೇಳ್ತಾನೆ. ಮುಂದೆ ರಾಮನಿಂದ ಅಗಲಿಸಿದಂಥ ತಂದು ಈ ಸ್ತ್ರೀಗೆ ಅಂದರೆ ಸೀತೆಗೆ ಇಂಥ ದುಃಖವನ್ನು ಉಂಟು ಮಾಡಿಬಿಟ್ಟೆ ನಾನು. ಕಾಮ ವ್ಯಾಮೋಹದಿಂದ ನನ್ನನ್ನು ಅಪಕೀರ್ತಿಗೆ ನಾನೇ ತಂದ್ಕೊಂಡೆ ಎಂಬ ನಗಾರಿಯ ಧ್ವನಿ ಎಂಟು ದಿಕ್ಕುಗಳಲ್ಲಿ ವ್ಯಾಪಿಸುವಂತಹ ರೀತಿಯಲ್ಲಿ ಆತ ಹೇಳ್ಕೊಳ್ತಾನೆ. ನನ್ನ ತಮ್ಮ ವಿಭೀಷಣನು ನನಗೆ ಪ್ರೀತಿಯಿಂದ ಹಿತೋಪದೇಶವನ್ನು ಹೇಳಲಿಕ್ಕೆ ಬಂದ, ಆದರೆ ಆತನ ಮಾತನ್ನು ನಾನು ಕೇಳದೆ ಅವನನ್ನು ಜರೆದು ವಿನೀತನಾಗಿದ್ದವನನ್ನು ವೈರಿಯಾಗಿಸ್ಕೊಂಡ್ಬಿಟ್ಟೆ. ಕಾಮ ವ್ಯಸನಕ್ಕೆ ಅಧೀನನಾದಂತಹವನು ಹಿತ ಅಹಿತದ ಚಿಂತೆಯನ್ನು ಯಾಕಾದರೂ ಮಾಡ್ತಾನೆ ಆತ.
ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ರಾವಣ ಹೇಳ್ತಾನೆ. ತನ್ನ ಯಶಸ್ಸಿನ ನಾಶ, ತನಗೆ ಉಂಟಾಗುವಂತಹ ಸೋಲು, ಪ್ರಸಿದ್ಧವಾದಂತಹ ತನ್ನ ಉತ್ತಮ ಮನಸ್ಥಿತಿಯ ಕೇಡು, ತನ್ನ ಔನ್ನತ್ಯದ ಭಂಗ, ಪರಲೋಕದಲ್ಲಿ ತನಗೆ ಸಿಗಲಿರುವಂತಹ ಸದ್ಗತಿಯ ನಾಶ, ತನ್ನ ಆತ್ಮೀಯರಿಗೆ ಉಂಟಾಗುವ ಬೇಸರ, ತನಗೆ ಉಂಟಾಗುವಂತಹ ಅಪವಾದ, ಇವೆಲ್ಲವನ್ನೂ ವ್ಯಸನಿಗಳಾದವರು ಕಾಮವ್ಯಾಮೋಹವೆಂಬ ಮದ್ಯದಿಂದ ಅಮಲೇರ್ಬಿಟ್ಟಿರ್ತಾರೆ. ಇವನ್ನ ಯಾವುದೂ ಕೂಡ ಅವರು ತಿಳಿಯೋದೇ ಇಲ್ಲ, ತಿಳ್ಕೊಳ್ಳೋದೇ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ರಾವಣ ಹೇಳಿರುವಂತಹದ್ದನ್ನು ನೋಡಬಹುದು. ಉದ್ವೇಗಪರನಾಗಿ ಈ ಮೇಲಿನ ಮಾತನ್ನು ಹೇಳ್ತಾನೆ. ತನ್ನ ಮನಸ್ಸಿನಲ್ಲಿ ಹೀಗೆ ಅಂತ ಹೇಳ್ಬಿಟ್ಟು ಆತ ತೀರ್ಮಾನಿಸ್ತಾನೆ. ಏನು ಅಂದರೆ, ಸೀತೆಯನ್ನು ಈಗಲೇ ಕರ್ಕೊಂಡ್ಬಿಟ್ಟು ಹೋಗಿ ಶ್ರೀರಾಮನಿಗೆ ನಾನೇನಾದರೂ ಒಪ್ಪಿಸ್ಬಿಟ್ಟಿದ್ರೆ ನನ್ನ ಇದುವರೆಗಿನ ಪರಾಕ್ರಮ, ಸಾಮರ್ಥ್ಯ, ಬಿರುದುಗಳು ಎಲ್ಲ ವ್ಯರ್ಥವಾಗಿಬಿಡ್ತದೆ, ವ್ಯರ್ಥವಾಗಿ ಮಾಸಿ ಹೋಗ್ಬಿಡುತ್ತೆ ಅನ್ನುವಂತಹ ಒಂದು ಮಾತನ್ನು ಆತ ಹೇಳ್ತಾನೆ. ಅಷ್ಟೇ ಅಲ್ಲ, ಆದ್ದರಿಂದ ಎರಡೂ ಕಡೆಯ ಸೈನ್ಯ ತನ್ನ ಬಾಹುಬಲ ಪರಾಕ್ರಮವನ್ನು ಕಂಡು ಹೊಗಳುವಂತೆ ಯುದ್ಧ ಮಾಡ್ತೇನೆ. ರಾಮ ಲಕ್ಷ್ಮಣರನ್ನು ವೀರತರನ್ನಾಗಿ ಮಾಡಿ, ಅಂದರೆ ರಥಹೀನರನ್ನಾಗಿ ಮಾಡಿ ಅವರನ್ನು ಸೆರೆ ಹಿಡಿದು ತಂದು, ಅಂದರೆ ಅವರನ್ನು ಸೋಲಿಸಿ ಅನಂತರ ರಾಮನಿಗೆ ಸೀತೆಯನ್ನು ಒಪ್ಪಿಸ್ತೇನೆ ಅಂತ ಹೇಳಿಬಿಟ್ಟು ಆತ ಅಂತಿಮವಾಗಿ, ಅಂದರೆ ಯಾರು, ರಾವಣ ಯೋಚಿಸಿರುವಂತಹದ್ದನ್ನು ನೋಡಬಹುದಾಗಿದೆ.